ಈ ಭಾವಿ ಒಳಗೆ ನೀವೇನು ಕೊಡಗಳು ನೋಡ್ಲತ್ತಿರಲ್ಲ ಈ ಕೊಡಗಳೊಂದು ಪವಾಡನೆ ನಡಲಿತದ ಈ ಊರ್ ಒಳಗ ಏನಂತ ಹೇಳ್ತೀನಿ ವಿಡಿಯೋ ಕೊನೆ ತನಕ ನೋಡ್ರಿ ನಾ ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಕಾಳಗಿ ತಾಲ್ಲೂಕಿನ ಕೊರವಿ ಅನ್ನೋ ಒಂದು ಇದ್ದೀನಿ ಕೊರವಿ ಊರು ಅನಕ್ಕಿನ ಇದು ಒಂದು ಪವಾಡ ಕ್ಷೇತ್ರ ಅಂತಾನೆ ಹೇಳ್ಬೋದು ಇಲ್ಲಿ ಕೊರವಂಜೇಶ್ವರಿ ಅನ್ನೋ ದೇವಿ ನೆಲ್ಸಳ ಈ ನೆಲೆಸಿರಂತ ಭಾಗದೊಳಗ ಒಂದು ಪಕ್ಕದಲ್ಲಿನೇ ಒಂದು ಬಾವಿ ನೋಡ್ಲಕ್ಕ ಕಾಣಸ್ತದ ಆ ಬಾವಿ ಒಳಗ ಕೊಡಗಳು ಬಿಡ್ತಾರ ಅಂದ್ರೆ ಯಾರು ಬಿಡ್ತಾರ ಅಂತ ಹೇಳಿದ್ರೆ ಭಕ್ತಿರ್ ಬಿಡ್ತಾರಂತ ಅಂದ್ರೆ ಏನಾರ ಹರಕಿ ಹೊತ್ಕೊಂಡು ಕೊಡಗಳು ಬಾವಿ ಒಳಗ ಬಿಟ್ಟಾಗ ತಂತಾನೆ ಕೊಣಗಳು ಮುಳುಗಿ ತಂತಾನೆ ತೇಲ್ತವಂತ ಈ ದೇವಿ ಈ ಪವಾಡ ನಡ್ಸ್ಕೊಂಡು ಹೊಂಟಳ ಇದ್ರೊಳಗ ಏನಪ್ಪಾ ಆಶ್ಚರ್ಯ ಸಂಗತಿ ಕೊಡಗಳೆಲ್ಲ ನೀರ್ ಒಳಗ್ ತೇಲ್ತವ ಮುಳುಗ್ತವ ಅಂತ ನೀವ್ ಅಂತಿರ್ಬೋದು ಬಟ್ ಆ ರೀತಿ ಅಲ್ಲ ಈ ಕೊಡಗಳ ಯಾವ ರೀತಿವ ಅಂತ ಹೇಳಿದ್ರೆ ತಾಮ್ರದು ಮತ್ತು ಮಣ್ಣಿನ ಇಲ್ಲಿ ನೋಡ್ಲಕ್ಕ ಕಾಣಸ್ತವ ಒಂದು ಸಣ್ಣ ಟೆಂಪಲ್ ಒಳಗ ಒಂದು ದೇವಿ ಮೂರ್ತಿ ಅದ ಅಂದ್ರೆ ಕೊರಬಂಜೇಶ್ವರಿ ದೇವಿ ಮೂರ್ತಿ ಅದ ಈ ದೇವಿ ಮಾಡ್ತಿರಂತ ಪವಾಡಗಳೇ ಈ ಬಿಂದಿಗೆಗಳಂತ ಇಲ್ಲಿನ ಜನನು ಅಂತಾರ ಅದು ನೋಡೋ ಸಲುವಾಗಿ ಬೇರೆ ಬೇರೆ ಊರಿನಿಂದ ಜನನು ಬರ್ತಾರ ನೀವನು ಹೋಗಿ ಒಂದ್ ಕಡೆ ನೋಡ್ಕೊಂಡು ಬರಬಹುದು ನಿಮಗೂ ಗೊತ್ತದ ಯಾವ ರೀತಿ ಅದ ಅಂತ ಹೇಳಿ ನಮ್ ಕಲಬುರ್ಗಿ ಒಳಗೆ ಈ ರೀತಿ ಟೆಂಪಲ್ ಅದ ಅಂತ ಹೇಳ್ಕೊಳಕ್ ಒಂಥರ ಹೆಮ್ಮೆ ಅನಿಸ್ತದ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡ್ರಿ ಫಾಲೋ ಮಾಡ್ರಿ ಶೇರ್ ಮಾಡ್ರಿ ಹೊಸ ಹೊಸ ಕಂಟೆಂಟ್ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋ ಒಳಗ್ ಸಿಗ್ತೀನಿ ಎಲ್ಲರಿಗೂ ಬಾಯ್